ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಮಗು ಚಿಕ್ಕವಾಗ ಹಸಿರು ಬಣ್ಣದಲ್ಲಿ ಹುಟ್ಟುತ್ತೆ. ತನ್ನ ತಂದೆ ಕಡೆಯಿಂದ ಒಂದು ಚೂರುನು ಕೂಡ ಪ್ರೀತಿ ಸಿಗೋದಿಲ್ಲ. ಎಲ್ಲರೂ ಸೇರಿ ಆ ಮಗುಗೆ ಮಾಟಗಾತಿ ಅಂತ ಮುದ್ರೆ ಹಾಕ್ತಾರೆ. ಓದ್ಕೊಳ್ಳೋದಕ್ಕೆ ಅಂತ ಒಂದು ಯೂನಿವರ್ಸಿಟಿಗೆ ಹೋದ್ರೆ ಅಲ್ಲೂ ಕೂಡ ಇದೇ ಪರಿಸ್ಥಿತಿ. ಮಾಟಗಾತಿಗೆ ಮಾತನಾಡುವ ಕುರಿಗಳು ಪರಿಚಯ ಆಗ್ತವೆ. ಈ ಹಸಿರು ಬಣ್ಣದ ಮಾಟಗಾತಿಯ ಜೀವನ ಹೇಗ್ ನಡೀತು ಅಂತ ವಿಡಿಯೋದಲ್ಲಿ ನೋಡೋಣ. ಇನ್ನ ಲೇಟ್ ಮಾಡ್ದಿರ movie ಕಡೆ ಹೋಗೋಣ. movie ಓಪನಿಂಗ್ ಸೀನ್ ಅಲ್ಲಿ ನಮ್ಗೆ ಒಂದು ವಿಲೇಜ್ ಕಾಣಿಸುತ್ತೆ. ಆ ವಿಲೇಜ್ ಅಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಆ ವಿಲೇಜ್ಗೆ ಒಂದು ಮಾಟಗಾತಿ ತುಂಬಾ ತೊಂದರೆನ ಕೊಡ್ತಿರ್ತಾಳೆ. ಆ ಮಾಟಗಾತಿ ಸತ್ತೋಗಿರೋದಕ್ಕೆ ಎಲ್ಲರೂ ಹಬ್ಬ ಮಾಡ್ಕೊಂತ ಇರ್ತಾರೆ. ಈ ವಿಲೇಜ್ ಅವರು ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರೋದನ್ನ ನೋಡೋದಕ್ಕೆ ಗ್ಲಿಂಡಾ ಅನ್ನೋ ಒಂದು ಫೇರಿ ಟೈಲು ಅಲ್ಲಿಗೆ ಬರ್ತಾಳೆ. ಆ ಊರಿನ ಜನರೆಲ್ಲರೂ ಗ್ಲಿಂಡಾನ ನೋಡೋದಕ್ಕೆ ಹತ್ರಕ್ಕೆ ಬರ್ತಾರೆ. ಆ ಗುಂಪಲ್ಲಿ ಒಂದು ಚಿಕ್ಕ ಹುಡುಗಿ ಮುಂದಕ್ಕೆ ಬಂದು ಗ್ಲಿಂಡಾನ ಒಂದು ಕ್ವಶನ್ ಕೇಳ್ತಾಳೆ. ನಮ್ಮ ತಂದೆ ತಾಯಿ ಈ ಮ್ಯಾಜಿಕಲ್ ಪವರ್ಸ್ ಗೊತ್ತಿರೋರ್ನ ತುಂಬಾ ಕೆಟ್ಟದಾಗಿ ನೋಡ್ತಿದ್ದಾರೆ. ಈ ಮ್ಯಾಜಿಕ್ ನ ಕಲ್ತ್ಕೊಂಡಿರೋದ್ರಿಂದನೇ ಮಾಟಗಾತಿಯರು ಅಷ್ಟೊಂದು ಕೆಟ್ಟದಾಗಿ ಬದಲಾವಣೆ ಆಗ್ತಿದಾರ ಅಂತ ಕೇಳ್ತಾಳೆ. ಇಲ್ಲ ಮಗು, ಯಾರೋ ನಿನಗೆ ತಪ್ಪಾಗಿ ಹೇಳಿದ್ದಾರೆ. ಮ್ಯಾಜಿಕ್ ನ ಕಲ್ತ್ಕೊಳ್ಳೋದ್ರಿಂದ ಅವರು ಅಷ್ಟೊಂದು ಕೆಟ್ಟದಾಗಿ ಬದಲಾವಣೆ ಆಗಿಲ್ಲ. ಪ್ರಜೆಗಳು ಮ್ಯಾಜಿಕ್ ಬಂದಿರೋರ್ನ ನೋಡೋ ಒಂದು ವಿಧಾನ, ಇವರು ಕೊಡೋ ಒಂದು ತೊಂದರೆಗಳಿಂದನೇ ಅವರು ಅಷ್ಟೊಂದು ಕೆಟ್ಟದಾಗಿ ಬದಲಾವಣೆ ಆಗ್ತಿದ್ದಾರೆ ಅಂತ ಹೇಳ್ತಾಳೆ. ಇವಾಗ ಸೀನು ಪಾಸ್ಟ್ ಅಲ್ಲಿ ಓಪನ್ ಆಗುತ್ತೆ. ಅಲ್ಲಿರೋ ಒಬ್ಬ ಜನರಲ್ಗೆ ಹಸಿರು ಬಣ್ಣದ ಮಗು ಹುಟ್ಟುತ್ತೆ. ಆ ಮಗು ಹೆಸರು ಆಲ್ಫಾಬಾ ಅಂತ. ಆ ಮಗು ಹಸಿರು ಬಣ್ಣದಲ್ಲಿ ಹುಟ್ಟಿರೋದಕ್ಕೆ ಆ ತಂದೆಗೆ ಮಗು ಅಂದ್ರೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಇದೇ ಸಮಯದಲ್ಲಿ ಅವರಿಗೆ ಗೊತ್ತಾಗುತ್ತೆ, ಆ ಮಗುಗೇನಾದ್ರೂ ಕೋಪ ಬಂದ್ರೆ ಆ ಮಗು ಪಕ್ಕದಲ್ಲಿರೋ ವಸ್ತುಗಳು ಗಾಳಿಯಲ್ಲಿ ಹಾರಾಡ್ತವೆ ಅಂತ. ಆ ಮಗು ಹುಟ್ಟದಾಗಿಂದಾನೆ ಮ್ಯಾಜಿಕಲ್ ಪವರ್ಸ್ ಇಂದ ಹುಟ್ಟಿರ್ತಾಳೆ. ಆವಾಗಿನಿಂದ ಆ ಮಗುಗೆ ತಂದೆ ಕಡೆಯಿಂದ ಬೇಕಾಗಿರೋ ಪ್ರೀತಿ, ಮಮತೆ, ಧೈರ್ಯ ಏನೂ ಕೂಡ ಸಿಗೋದಿಲ್ಲ. ಹಾಗೆ ಸ್ವಲ್ಪ ವರ್ಷಗಳು ಕಳೀತವೆ. ಆ ಮಗು ಚಿಕ್ಕವಾಗಿನಿಂದ ಒಬ್ಬಂಟಿಯಾಗೆ ಎಷ್ಟೋ ದೊಡ್ಡವಳಾಗಿರ್ತಾಳೆ. ಆದ್ರೆ ಇವಾಗ ಆಲ್ಫಾ ಬಗ್ಗೆ ಒಂದು ಸಿಸ್ಟರ್ ಇರ್ತಾಳೆ. ಸಿಸ್ಟರ್ ಹೆಸರು ರೋಸಿ ಅಂತ. ರೋಸಿ ಅಂದ್ರೆ ಆಲ್ಫಾ ಬಗ್ಗೆ ತುಂಬಾ ಇಷ್ಟ. ರೋಸಿ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ರು ಕೂಡ ಫಿಸಿಕಲ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ತಾಳೆ. ಒಂದು ದಿನ ಆಲ್ಫಾಬ ತಂಗಿ ಹತ್ರಕ್ಕೆ ಬಂದು ಒಂದು ಸ್ಟೋರಿನ ನರೇಟ್ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ಆ ಊರಿನ ಚಿಕ್ಕ ಮಕ್ಕಳು ಆ ಪ್ಲೇಸ್ಗೆ ಬಂದು ಆಲ್ಫಾಬನ ಹೀಯಾಳಿಸ್ತಾ ಇರ್ತಾರೆ. ಇದರಿಂದ ಆಲ್ಫಾಬಗೆ ತುಂಬಾ ಕೋಪ ಬಂದು ಪಕ್ಕದಲ್ಲಿ ಇರುವ ಕಲ್ಲುಗಳನ್ನ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡಿ ಆ ಮಕ್ಕಳ ಮೇಲೆ ಎಸಿತಾಳೆ. ಈ ವಿಷಯ ಇವರ ತಂದೆಗೆ ಗೊತ್ತಾಗಿ ಇವಳ ತಂಗಿ ಆಗಿರುವ ರೋಸಿನ ಈ ಹುಡುಗಿ ಕಡೆಯಿಂದ ದೂರ ಕರ್ಕೊಂಡು ಹೊರಟೋಗ್ಬಿಡ್ತಾನೆ. ಇದರಿಂದ ಆಲ್ಫಾಬ ಮತ್ತೆ ಒಬ್ಬಂಟಿ ಆಗೋಗ್ಬಿಡ್ತಾಳೆ. ಆ ಊರಲ್ಲಿ ಯಾರೂನು ಕೂಡ ಈ ಹುಡುಗಿ ಜೊತೆ ಆಟ ಆಡೋದಕ್ಕೆ, ಮಾತಾಡೋದಕ್ಕೂ ಕೂಡ ಬರ್ತಾ ಇರೋದಿಲ್ಲ. ಮತ್ತೆ ಸೀನು ಪ್ರೆಸೆಂಟ್ ಅಲ್ಲಿ ಓಪನ್ ಆಗುತ್ತೆ. ಗ್ಲಿಂಡಾನ ನಾನು ಲೈಲಾ ಅಂತ ಕರೀತೀನಿ. ಮಾಟಗಾತಿ ಸತ್ತೋಗಿರೋದಕ್ಕೆ ಆ ಊರಿನ ಜನರೆಲ್ಲರೂ ತುಂಬಾ ಖುಷಿಯಿಂದ ಮಾಟಗಾತಿಯ ಒಂದು ಬೊಂಬೆನ ಮಾಡ್ಕೊಂಡು ಲೈಲಾ ಹತ್ರಕ್ಕೆ ಎತ್ಕೊಂಡ್ ಬರ್ತಾರೆ. ಲೈಲಾ ಆ ಬೊಂಬೆನ ಸುಟ್ಟು ಬೂದಿ ಮಾಡಾಕ್ ಬಿಡ್ತಾಳೆ. ಆ ವಿಲೇಜ್ ನ ಲೈಲಾ ಬಿಟ್ಟು ಹೊರಟೋಗ್ತಾ ಇರುವಾಗ ಆ ಊರಿನ ಪ್ರಜೆಗಳಲ್ಲಿ ಒಂದು ಹುಡುಗಿ ಮುಂದಕ್ಕೆ ಬಂದು, ಈ ಮಂತ್ರವಾದಿನಿ ಬಗ್ಗೆ ನಿನ್ಗೆ ಅಷ್ಟೊಂದು ಹೇಗೆ ಗೊತ್ತು, ನೀವಿಬ್ರು ಫ್ರೆಂಡ್ಸ್ ಅಂತ ಕೇಳ್ತಾಳೆ. ಲೈಲಾ ಅದಕ್ಕೆ ನಾವಿಬ್ರು ಫ್ರೆಂಡ್ಸ್ ಅಲ್ಲ, ಬಟ್ ಆ ಹುಡುಗಿ ಬಗ್ಗೆ ನನಗೆ ಗೊತ್ತು ಅಂತ ಹೇಳ್ತಾಳೆ. ಇವಾಗ ಮತ್ತೆ ಸೀನು ಪಾಸ್ಟ್ ಅಲ್ಲಿ ಓಪನ್ ಆಗುತ್ತೆ. ಎಲ್ಫಾಬಾ ತನ್ನ ತಂಗಿಯಾಗಿರುವ ರೋಸಿನ ಕರ್ಕೊಂಡು ಒಂದು ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಕರ್ಕೊಂಡ್ ಬಂದಿರ್ತಾಳೆ. ಇವಾಗೂನು ಕೂಡ ಅವರ ತಂದೆಗೆ ಆಲ್ಫಾಬಾ ಅಂದ್ರೆ ಅಷ್ಟೊಂದು ಪ್ರೀತಿ ಇರೋದಿಲ್ಲ.
ಆಲ್ಫಾಬನ ಓದ್ಕೊಳ್ಳೋದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿರೋದಿಲ್ಲ. ತಂಗಿನ ಕರ್ಕೊಂಡು ಯೂನಿವರ್ಸಿಟಿ ಹತ್ರ ಬಂದಾಗ ಅಲ್ಲಿರೋ ಒಬ್ಬ ಟೀಚರು ಪ್ರೋಟೋಕಾಲ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ತನ್ನ ತಂಗಿ ಆಗಿರುವ ರೋಸಿನ ವೀಲ್ ಚೇರ್ ಅಲ್ಲಿ ಕರ್ಕೊಂಡು ಹೋಗ್ತಿರ್ತಾಳೆ. ನಾನು ಆಲ್ಫಾಬಾ ಹತ್ರ ಮಾತಾಡ್ಬೇಕು ಅಂತ ರೋಸಿ ಹೇಳ್ತಿರ್ತಾಳೆ. ಆದ್ರೆ ಆ ಟೀಚರು ಬ್ಲೈಂಡ್ ಆಗಿ ಯೂನಿವರ್ಸಿಟಿ ಒಳಗಡೆ ಕರ್ಕೊಂಡು ಹೋಗ್ತಾ ಇರೋವಾಗ ಇದನ್ನ ಕೇಳಿಸ್ಕೊಂಡಿರೋ ಆಲ್ಫಾ ಬಗ್ಗೆ ತುಂಬಾ ಕೋಪ ಬಂದು ವೀಲ್ ಚೇರ್ ನ ಅಲ್ಲೇ ನಿಲ್ಸ್ಬಿಟ್ಟು ಮ್ಯಾಜಿಕಲ್ ಪವರ್ಸ್ ಇಂದ ವೀಲ್ ಚೇರ್ ನ ಹೇಳ್ಕೊಂಡ್ಬಿಡ್ತಾಳೆ. ಆಲ್ಫಾ ಬಗ್ಗೆ ಅವಳ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಕರೆಕ್ಟ್ ಆಗಿ ಗೊತ್ತಿರೋದಿಲ್ಲ. ಇದರಿಂದ ಅವಳ ಪಕ್ಕದಲ್ಲಿರೋ ಚೇರುಗಳೆಲ್ಲ ಸೈಡ್ಗೆ ಹೊರಟೋಗ್ಬಿಡ್ತವೆ. ಇದನ್ನ ನೋಡಿ ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಭಯ ಬಿದ್ದು ಈ ಕೆಲಸ ಮಾಡಿದ್ದು ಆಲ್ಫಾಬನೇ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅದೇ ಟೈಮ್ಗೆ ಆ ಯೂನಿವರ್ಸಿಟಿ ಪ್ರಿನ್ಸಿಪಲ್ ಅಲ್ಲಿಗೆ ಬಂದು, ಮಕ್ಳೇ ಯಾರು ಭಯ ಪಡೋದಕ್ಕೆ ಹೋಗ್ಬೇಡಿ, ಈ ಕೆಲ್ಸನ ಮಾಡಿದ್ದು ನಾನೇ ಅಂತ ಆ ತಪ್ಪನ ಪ್ರಿನ್ಸಿಪಲ್ ಮೇಲೆ ಹಾಕೊಂತಾಳೆ. ಯಾಕಂದ್ರೆ ಈ ಕೆಲ್ಸನ ಮಾಡಿದ್ದು ಆಲ್ಫಾಬಾ ಅಂತ ಅಲ್ಲಿರೋ ಸ್ಟೂಡೆಂಟ್ಸ್ಗೆ ಗೊತ್ತಾದ್ರೆ ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಆಲ್ಫಾಬನ ವಿಚಿತ್ರವಾಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಪ್ರಿನ್ಸಿಪಲ್ ಆಲ್ಫಾಬಾ ಹತ್ರಕ್ಕೆ ಬರ್ತಾಳೆ. ಪ್ರಿನ್ಸಿಪಲ್ ಪಕ್ಕದಲ್ಲೇ ಲೈಲಾನು ಕೂಡ ನಮ್ಗೆ ಕಾಣ್ತಾಳೆ. ಲೈಲಾಗೆ ಪ್ರಿನ್ಸಿಪಲ್ ಹೇಳ್ತಾಳೆ, ಲೈಲಾ ಇನ್ಮೇಲೆ ಆಲ್ಫಾಬಾ ನಿನ್ನ ರೂಮಲ್ಲೇ ಇರ್ತಾಳೆ, ನಿನ್ನ ರೂಮಲ್ಲಿ ಒಂದು ಬೆಡ್ ನ ರೆಡಿ ಮಾಡ್ಕೊಡು ಅಂತ ಹೇಳ್ತಾಳೆ. ಪ್ರಿನ್ಸಿಪಲ್ ಮಾತು ಲೈಲಾ ಕೇಳ್ತಾಳೆ. ಆದ್ರೆ ಆಲ್ಫಾಬಾಗೆ ಇಷ್ಟ ಇರೋದಿಲ್ಲ. ಯಾಕಂದ್ರೆ ಅವರ ತಂದೆ ಪರ್ಮಿಷನ್ ಕೊಟ್ಟಿರೋದಿಲ್ಲ ಯೂನಿವರ್ಸಿಟಿಯಲ್ಲಿ ಓದೋದಕ್ಕೆ. ಪ್ರಿನ್ಸಿಪಲ್ ಆಲ್ಫಾಬನ ಕರ್ಕೊಂಡು ಒಂದು ರೂಮ್ಗೆ ಹೋಗ್ತಾ ಇರೋವಾಗ, ನೀನು ಇವಾಗ ಯೂನಿವರ್ಸಿಟಿಯಲ್ಲಿ ಜಾಯ್ನ್ ಆಗು, ನಿನ್ನ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಕಂಟ್ರೋಲ್ ಮಾಡ್ಬೇಕು ಅಂತ ನಾನ್ ನಿನಗೆ ಟೀಚ್ ಮಾಡ್ತೀನಿ, ಹಾಗೆ ನೀನು ಓದ್ಕೋಬಹುದು ಅಂತ ಹೇಳ್ತಾಳೆ. ನನಗ್ ಗೊತ್ತು ನಿಮ್ಮ ತಂದೆ ಇದಕ್ಕೆ ಒಪ್ಕೊಂಡಿಲ್ಲ ಅಂತ, ನಾನ್ ನಿಮ್ಮ ತಂದೆ ಹತ್ರ ಪರ್ಮಿಷನ್ ತಗೊಂತೀನಿ ಅಂತ ಮಾತು ಕೊಡ್ತಾಳೆ. ಇದರಿಂದ ಆಲ್ಫಾ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಚಿಕ್ಕವಾಗಿಂದ ಆಚೆಗಡೆಗೆ ಬಂದಿರೋದಿಲ್ಲ, ಯಾರ ಹತ್ರನೂ ಕೂಡ ಕರೆಕ್ಟ್ ಆಗಿ ಮಾತಾಡಿರೋದಿಲ್ಲ. ನಂತರ ಆಲ್ಫಾಬ ತನ್ನ ಲಗೇಜ್ ನ ಎತ್ಕೊಂಡು ಲೈಲಾ ರೂಮ್ಗೆ ಹೋಗ್ತಾಳೆ. ಆದ್ರೆ ಲೈಲಾ ಪ್ರಿನ್ಸಿಪಲ್ ಮುಂದೆ ರೂಮ್ ಶೇರ್ ಮಾಡ್ಕೊಂತೀನಿ ಅಂತ ಮಾತ್ ಕೊಟ್ಟು ಇವಾಗ ಆಲ್ಫಾಬ ತನ್ನ ರೂಮ್ಗೆ ಬಂದಾಗ ಲೈಲಾ ತನ್ನ ಡ್ರೆಸ್ಸಸ್ ನ ಆಲ್ಫಾ ಮಲ್ಕೊಳ್ಳೋ ಒಂದು ಬೆಡ್ ಮೇಲೆ ಹಾಕ್ಬಿಟ್ಟು ನೀನು ಮಲ್ಕೊಳ್ಳೋದಕ್ಕೆ ಸ್ಪೇಸ್ ಇಲ್ಲ ಅಂತ ಮಾತಾಡ್ತಾ ಇರ್ತಾಳೆ. ಇವರಿಬ್ಬರ ಮಧ್ಯೆ ಸ್ವಲ್ಪ ಹೊತ್ತು ಫೈಟಿಂಗ್ ನಡೆಯುತ್ತೆ. ಬೆಡ್ ಬೇಕು ಅಂತ ಇನ್ನೊಬ್ರು ಆದ್ರೆ ಬೆಡ್ ಕೊಡಲ್ಲ ಅಂತ ಇನ್ನೊಬ್ರು. ಇದರಿಂದ ನಮ್ಮ ಆಲ್ಫಾ ಬಗ್ಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ಪಕ್ಕದಲ್ಲಿರೋ ಗ್ಲಾಸ್ಗಳೆಲ್ಲ ಹೊಡೆದೋಗ್ಬಿಡ್ತವೆ. ಹೇಗೋ ಹಾಗೆ ನಮ್ಮ ಆಲ್ಫಾಬ ತುಂಬಾ ಕಷ್ಟಪಟ್ಟು ತಾನು ಮಲ್ಕೊಳ್ಳೋ ಒಂದು ಹಾಸಿಗೆನ ರೆಡಿ ಮಾಡ್ಕೊಂತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರಿಬ್ರು ಅವತ್ತು ರಾತ್ರಿ ಮಲ್ಕೊಂಡಿರೋದಿಲ್ಲ. ಆ ಡೋರ್ ಗ್ಲಾಸ್ಗಳು ಹೇಗೆ ಒಡೆದೋದ್ವು ಅಂತ ಇವರಿಬ್ರು ಫೈಟಿಂಗ್ ಮಾಡ್ಕೊಂತಾನೆ ಇರ್ತಾರೆ. ಬೆಳಗ್ಗೆ ಆಗುತ್ತೆ, ಇವರಿಬ್ರು ಕಾಲೇಜ್ಗೆ ಹೋಗ್ತಾರೆ. ಒಂದ್ ಕಡೆ ನೋಡ್ಕೊಂಡ್ರೆ ಆ ಕಾಲೇಜಲ್ಲಿರುವ ಎಲ್ಲಾ ಸ್ಟೂಡೆಂಟ್ಸು ಲೈಲಾಗೆ ಸಪೋರ್ಟ್ ಮಾಡ್ತಿರ್ತಾರೆ. ಇವರಿಬ್ರು ಎರಡು ಟೀಮುಗಳಾಗಿ ಹೊಡೆದೋಗ್ಬಿಡ್ತಾರೆ. ಎಲ್ಲಾ ಸ್ಟೂಡೆಂಟ್ಸು ಸೇರ್ಕೊಂಡು ನಮ್ಮ ಆಲ್ಫಾಬನ್ನ ಒಬ್ಬಂಟಿಯಾಗಿ ಮಾಡ್ಬಿಟ್ಟು ಏನೋ ಒಂದು ತೊಂದರೆ ಕೊಡೋದು, ಆ ಹುಡುಗಿನ ಹೀಯಾಳ್ಸೋ ಕೆಲ್ಸಗಳು ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಹೋಗಿ ಕ್ಲಾಸಲ್ಲಿ ಕೂತ್ಕೊಂತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಇವ್ರಿಗೆ ಪಾಠ ಮಾಡೋದಕ್ಕೆ ಒಂದು ಪ್ರೊಫೆಸರ್ ಕುರಿ ಇವ್ರ ಹತ್ರಕ್ಕೆ ಬರುತ್ತೆ. ಪ್ರೊಫೆಸರ್ ಅಲ್ಲಿರುವ ಸ್ಟೂಡೆಂಟ್ಸ್ ನ ಎಲ್ಲಾರ್ನೂ ಪರಿಚಯ ಮಾಡ್ಕೊಂಡು ಪಾಠನ ಶುರು ಮಾಡ್ತಾನೆ. ಸುಮಾರು ವರ್ಷಗಳ ಹಿಂದೆ ಪ್ರಾಣಿಗಳು ಹಾಗೂ ಮನುಷ್ಯರು ಎಲ್ಲರೂ ಒಂದಾಗಿ ಜೀವನ ಮಾಡ್ತಿದ್ರು. ಸ್ವಲ್ಪ ದಿನಗಳ ನಂತರ ಜನರಿಗೆ ತಿನ್ನೋದಕ್ಕೆ ಆಹಾರ ಕೊರತೆ ಅನ್ನೋದು ಉಂಟಾಯ್ತು. ಆವಾಗ ಜನರು ಪ್ರಾಣಿಗಳನ್ನ ಹತ್ಯೆ ಮಾಡಿ ಅವರು ತಿನ್ನೋದನ್ನ ಕಲ್ತ್ಕೊಂಡ್ರು. ಹಾಗೆ ವರ್ಷಗಳು ಕಲೀತವೆ. ಆ ಪ್ರಾಣಿಗಳನ್ನ ಜನರು ಬಾನಿಸರನ್ನಾಗಿ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾ ಇರುವಾಗ ಪ್ರೊಫೆಸರು ಪ್ಲೇ ಮಾಡಿರುವ ಪ್ರೊಜೆಕ್ಟರ್ ಅಲ್ಲಿ ಈ ಪ್ರಾಣಿಗಳ ಬಗ್ಗೆ ವಿಚಿತ್ರವಾಗಿ ಹಾಗೆ ಕೀಳಾಗಿ ಮಾತಾಡೋದು ಪ್ಲೇ ಆಗುತ್ತೆ. ಇದರಿಂದ ಪ್ರೊಫೆಸರು ದುಃಖಕ್ಕೆ ಈಡಾಗ್ತಾನೆ. ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರನ್ನು ಕ್ಲಾಸ್ನ ಬಿಟ್ಟು ಹೊರಗಡೆಗೆ ಹೊರಟೋಗ್ಬಿಡ್ತಾರೆ. ಆದ್ರೆ ನಮ್ಮ ಆಲ್ಫಾಬ ಮಾತ್ರ ಪ್ರೊಫೆಸರ್ ಹತ್ರಕ್ಕೆ ಬಂದು ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಯಾಕಂದ್ರೆ ಆಲ್ಫಾಬನು ಕೂಡ ಚಿಕ್ಕವಾಗಿಂದ ಪ್ರತಿಯೊಬ್ರು ಕೊಡೋ ಒಂದು ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ಕೊಂಡು ಇಲ್ಲಿ ತನಕನೂ ಬಂದಿರ್ತಾಳೆ. ಅದಕ್ಕೆ ಇದರಿಂದ ನಮ್ಮ ಆಲ್ಫಾಬ ಹಾಗೆ ಪ್ರೊಫೆಸರ್ ಇಬ್ರು ಕೂಡ ತುಂಬಾ ಕ್ಲೋಸ್ ಆಗೋಗ್ಬಿಡ್ತಾರೆ. ನಂತರ ಆಲ್ಫಾಬ ತನ್ನ ಮ್ಯಾಜಿಕಲ್ ಪವರ್ಸ್ ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದಕ್ಕೆ ಪ್ರಿನ್ಸಿಪಲ್ ಹತ್ರ ಹೋಗಿರ್ತಾಳೆ. ಆಲ್ಫಾಬ ತುಂಬಾ ಸತಿ ಪ್ರಯತ್ನ ಮಾಡ್ತಾಳೆ ಮ್ಯಾಜಿಕಲ್ ಪವರ್ಸ್ ನ ಹೇಗಾದ್ರೂ ಸರಿ ಕಂಟ್ರೋಲ್ ಮಾಡ್ಬೇಕು ಅಂತ. ಆದ್ರೆ ಆ ಹುಡುಗಿ ಕೈಯಲ್ಲಿ ಅದು ಆಗೋದಿಲ್ಲ. ನಾನು ಈ ಮ್ಯಾಜಿಕಲ್ ಪವರ್ಸ್ ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ ಅಂತ ಫಿಕ್ಸ್ ಆಗೋಗ್ಬಿಡ್ತಾಳೆ ನಮ್ಮ ಆಲ್ಫಾಬ. ಆದ್ರೆ ಪ್ರಿನ್ಸಿಪಲ್ ಮಾತ್ರ ಒಂದೇ ಸತಿ ಈ ಮ್ಯಾಜಿಕಲ್ ಪವರ್ಸ್ ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ನೀನು ಹೀಗೆ ಪ್ರಯತ್ನ ಮಾಡ್ತಿರೋ ಹಂಡ್ರೆಡ್ ಪರ್ಸೆಂಟ್ ನೀನು ಇದನ್ನ ಕಂಟ್ರೋಲ್ ಮಾಡ್ತೀಯ ಅಂತ ಪ್ರೇರೇಪಣೆ ಮಾಡ್ತಾಳೆ. ಅವತ್ತು ರಾತ್ರಿ ಆಲ್ಫಾಬ ಪ್ರೊಫೆಸರ್ ಕುರಿನ ಮೀಟ್ ಆಗೋದಕ್ಕೆ ಹೋಗ್ತಾಳೆ. ಇನ್ನೊಂದು ಕಡೆ ಪ್ರೊಫೆಸರ್ ಈ ಪ್ರಾಣಿಗಳಿಗೆ ಹೇಳ್ತಿರ್ತಾನೆ, ಈ ಮಾನವರು ನಮ್ಗೆ ಏನೋ ಒಂದು ತೊಂದರೆ ಕೊಡ್ತಾನೆ ಇರ್ತಾರೆ, ಇನ್ನ ಸ್ವಲ್ಪ ದಿನಗಳು ನಾವ್ ಇಲ್ಲೇ ಇದ್ರೆ ಈ ಮಾನವರು ನಮ್ಮನ್ನ ತಿಂದಾಕಬಹುದು, ಫಸ್ಟ್ ನಾವ್ ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೇಳ್ತಿರ್ತಾನೆ. ಅಲ್ಲಿರೋ ಪ್ರಾಣಿಗಳು ಪ್ರೊಫೆಸರ್ ಹೇಳೋ ಮಾತುಗಳು ಕೇಳಿಸ್ಕೊಂತ ಇರುವಾಗ ಅದೇ ಸಮಯದಲ್ಲಿ ನಮ್ಮ ಆಲ್ಫಾಬನ್ನು ಕೂಡ ಪ್ರೊಫೆಸರ್ ಹೇಳೋ ಮಾತುಗಳು ಕೇಳಿಸ್ಕೊಂಡ್ಬಿಟ್ಟಿರ್ತಾಳೆ. ಅವಾಗೇ ಪ್ರೊಫೆಸರ್ಗೆ ಅರ್ಥ ಆಗುತ್ತೆ ನಾವು ಮಾತಾಡಿರೋ ಮಾತುಗಳು ಆಲ್ಫಾಬ ಕೇಳಿಸ್ಕೊಂಡಿದ್ದಾಳೆ ಅಂತ. ಪ್ರೊಫೆಸರ್ ಆಲ್ಫಾಬನ ತುಂಬಾ ಪ್ರೀತಿಯಿಂದ ಕರೀತಾನೆ. ಆಲ್ಫಾಬ ಅಲ್ಲಿಗೆ ಬಂದ್ಬಿಟ್ಟು ಇವ್ರ ಹತ್ರ ಪ್ರಾಣಿ ಹಕ್ಕುಗಳ ಬಗ್ಗೆ ನಾನು ಹೋರಾಡ್ತೀನಿ, ನಿಮ್ಗೆ ಏನೋ ಒಂದು ಸಹಾಯ ಮಾಡ್ತೀನಿ ಅಂತ ಪ್ರೊಫೆಸರ್ಗೆ ಮಾತು ಕೊಡ್ತಾಳೆ ಆಲ್ಫಾಬ. ಮಾರನೇ ದಿನ ಬೆಳಗ್ಗೆ ಯೂನಿವರ್ಸಿಟಿಗೆ ಒಬ್ಬ ಯುವರಾಜ ಬರ್ತಾನೆ ಅಂತ ಅಲ್ಲಿರುವ ಎಲ್ಲ ಸ್ಟೂಡೆಂಟ್ಸ್ ಸೇರ್ಕೊಂಡು ಯುವರಾಜನನ್ನ ಹೇಗಾದ್ರೂ ಸರಿ ಇಂಪ್ರೆಸ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿರ್ತಾರೆ. ಇದರಲ್ಲಿ ನಮ್ಮ ಲೈಲಾನು ಕೂಡ ಸೇರ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ಅವರ ಯೂನಿವರ್ಸಿಟಿಗೆ ಯುವರಾಜ ಬರ್ತಾನೆ. ಆ ಯೂನಿವರ್ಸಿಟಿಯಲ್ಲಿ ಎಲ್ಲ ಹುಡುಗಿರು ಯುವರಾಜನನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಡಿಫ್ರೆಂಟ್ ಆಗಿ ರೆಡಿ ಆಗಿ ಬಂದಿರ್ತಾರೆ. ಆದ್ರೆ ಯಾರೂನು ಕೂಡ ಅವನನ್ನ ಇಂಪ್ರೆಸ್ ಮಾಡೋದಕ್ಕೆ ಆಗ್ಲಿಲ್ಲ. ಲಾಸ್ಟ್ಗೆ ನಮ್ಮ ಲೈಲಾ ಹತ್ರಕ್ಕೆ ಬರ್ತಾನೆ. ಅಷ್ಟೊಂದು ಸುಂದರವಾಗಿರೋ ಹುಡುಗಿನ ನೋಡಿದ್ರೆ ಯಾರ್ ತಾನೇ ಇಂಪ್ರೆಸ್ ಆಗೋದಿಲ್ಲ. ಯುವರಾಜ ನಮ್ಮ ಲೈಲಾನ ನೋಡಿ ಫಿದಾ ಆಗೋಗ್ಬಿಡ್ತಾನೆ. ಯುವರಾಜ ಲೈಲಾ ಜೊತೆ ಸೇರ್ಕೊಂಡು ಲೈಬ್ರರಿಗೆ ಬರ್ತಾನೆ. ಅವನಿಗೇನ್ ರೋಗ ಬಂತೋ ಗೊತ್ತಿಲ್ಲ, ಯಾರನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಹಾಗ್ ಮಾಡ್ದನೋ ಗೊತ್ತಿಲ್ಲ. ಅಲ್ಲಿರೋ ಪುಸ್ತಕಗಳ ಮೇಲೆ ಓಡಾಡ್ತಾ ಇರೋದನ್ನ ಅಲ್ಲಿರೋ ಲೈಬ್ರರಿ ಮ್ಯಾನು ನೋಡ್ಬಿಟ್ಟು ಅವನನ್ನ ಬೈಯೋದಕ್ಕೆ ಬರ್ತಾನೆ. ಇವನನ್ನ ಹೇಗಾದ್ರೂ ಸರಿ ಕನ್ವಿನ್ಸ್ ಮಾಡಿ ಇವನನ್ನ ನಗ್ಸ್ಬೇಕು ಅಂತ ಯುವರಾಜ ಹಾಡ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಸಾಂಗ್ ಅಲ್ಲಿ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿ ಯುವರಾಜನ ಜೊತೆಗೆ ಕುಣಿತಾರೆ, ಒಬ್ಬರು ಬಿಟ್ಟು ಅದೇ ನಮ್ಮ ಆಲ್ಫಾಬಾ. ಯುವರಾಜ ಆ ಸಾಂಗ್ ಎಲ್ಲ ಹಾಡಿದ್ದಾದ್ಮೇಲೆ ಒಬ್ಬ ಹುಡುಗ ಲೈಲಾ ಹತ್ರಕ್ಕೆ ಬಂದು ರಾತ್ರಿ ಪಾರ್ಟಿ ಆಯ್ತಲ್ವಾ, ನನ್ ಜೊತೆ ಡ್ಯಾನ್ಸ್ ಆಡ್ತೀಯ ಅಂತ ಇನ್ವೈಟ್ ಮಾಡ್ತಾನೆ. ಇಲ್ಲ, ನಾನು ರಾಜಕುಮಾರನ ಜೊತೆ ಹಾಡೋದಕ್ಕೆ ಹೋಗ್ತಿದೀನಿ, ನೀನ್ ಬೇಕಾದ್ರೆ ರೋಸಿ ಜೊತೆ ಹೋಗ್ಬೋದಲ್ಲ ಅಂತ ಸಜೆಷನ್ ಕೊಟ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ನಮ್ಮ ಲೈಲಾ. ಆ ಹುಡುಗ ಆಲ್ಫಾಬಾ ಸಿಸ್ಟರ್ ಆಗಿರೋ ರೋಸಿ ಹತ್ರಕ್ಕೆ ಬಂದು ರಾತ್ರಿ ನನ್ ಜೊತೆ ಪಾರ್ಟಿಗೆ ಬರ್ತೀಯ ಅಂತ ಕೇಳಿದಾಗ ತುಂಬಾ ಖುಷಿಯಿಂದ ರೋಸಿ ಒಪ್ಕೊಂಡ್ಬಿಡ್ತಾಳೆ. ಅದೇ ವಿಷಯವನ್ನ ರೋಸಿ ಆಲ್ಫಾಬಾ ಹತ್ರ ಬಂದು ಹೇಳಿದಾಗ, ಬೇಡ ರೋಸಿ, ನೀನು ರಾತ್ರಿ ಪಾರ್ಟಿಗೆ ಹೋಗ್ಬೇಡ, ಲೈಲಾ ಏನೋ ಒಂದು ಪ್ಲಾನ್ ಮಾಡಿದ್ದಾಳೆ, ನಿನ್ ಮೇಲೆ ಏನೋ ಒಂದು ತಲಾಟೆ ಕೆಲಸ ಮಾಡ್ಬೇಕು ಅಂತ ಲೈಲಾ ಪ್ಲಾನ್ ಹಾಕಿದಾಳೆ ಅಂತ ಹೇಳ್ತಾಳೆ. ಆದ್ರೆ ರೋಸಿ ಮಾತ್ರ ಆಲ್ಫಾಬಾ ಹೇಳೋ ಮಾತುಗಳು ಕೇಳಿಸ್ಕೊಳ್ಳೋದಿಲ್ಲ. ಆವತ್ತು ಸಾಯಂಕಾಲ ಲೈಲಾ ಪಾರ್ಟಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರುವಾಗ ಲೈಲಾ ಫ್ರೆಂಡ್ಸ್ನು ಕೂಡ ರೂಮ್ಗೆ ಬಂದಿರ್ತಾರೆ. ಆ ಒಂದು ಸಮಯದಲ್ಲಿ ಅವರ ಫ್ರೆಂಡ್ಸ್ ಆಲ್ಫಾಬಾ ಕಬೋರ್ಡ್ ಅಲ್ಲಿ ಒಂದು ಟೋಪಿನ ನೋಡ್ತಾರೆ. ಆ ಟೋಪಿ ನೋಡೋದಕ್ಕೆ ಹೇಗಿರುತ್ತಪ್ಪ ಅಂದ್ರೆ ಮಾಟಗಾತಿ ಹಾಕೊಳ್ಳೋ ಒಂದು ಟೋಪಿ ತರ ಇರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಟೋಪಿ ನಮ್ಮ ಆಲ್ಫಾಬಾ ಅಜ್ಜಿದಾಗಿರುತ್ತೆ. ಅವರ ಅಜ್ಜಿ ಬಂದ್ಬಿಟ್ಟು ಒಂದು ವಿಚ್. ಅದೇ ಟೈಮ್ಗೆ ಅವರ ರೂಮ್ಗೆ ನಮ್ಮ ಆಲ್ಫಾಬನು ಕೂಡ ಬರ್ತಾಳೆ. ಲೈಲಾ ಆ ಟೋಪಿನ ಎತ್ಕೊಂಡೋಗಿ ಆಲ್ಫಾಬಕ್ಕೆ ಕೊಟ್ಟು ರಾತ್ರಿ ಪಾರ್ಟಿಗೆ ನೀನು ಈ ಟೋಪಿನ ಹಾಕೊಂಡ್ ಬಾ ಅಂತ ಹೇಳ್ತಾಳೆ. ಈ ಟೋಪಿನ ಆಲ್ಫಾಬಾ ಹಾಕೊಂಡ್ ಬಂದ್ರೆ ಅವಮಾನ ಮಾಡ್ಬೋದು ಅಂತ. ಆದ್ರೆ ಇನ್ನೊಂದ್ ಕಡೆ ಆಲ್ಫಾಬಾ ಮಾತ್ರ ಈ ಹುಡುಗಿ ನನ್ ಜೊತೆ ಈ ಟೋಪಿಗೋಸ್ಕರ ಪ್ರೀತಿಯಿಂದ ಮಾತಾಡಿದಾಳೆ, ಆ ಹುಡುಗಿ ಪ್ರೀತಿಯಿಂದ ಮಾತಾಡಿದಕ್ಕಾದ್ರೂ ನಾನು ಈ ಟೋಪಿನ ಹಾಕೊಂಡು ಹೋಗ್ತೀನಿ ಅಂತ ಫಿಕ್ಸ್ ಆಗ್ತಾಳೆ. ರಾತ್ರಿಗೆ ಲೈಲಾ ಅವರ ಫ್ರೆಂಡ್ ಜೊತೆ ಸೇರ್ಕೊಂಡು ಈ ಪಾರ್ಟಿಗೆ ಹೋಗಿ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರ್ತಾಳೆ. ಇವ್ರು ಹೀಗೆ ಕುಣಿತಾ ಇರುವಾಗ ಮಧ್ಯದಲ್ಲಿ ನಮ್ಮ ಆಲ್ಫಾಬಾ ಎಂಟ್ರಿ ಕೊಡ್ತಾಳೆ ಟೋಪಿನ ಹಾಕೊಂಡು. ಆಲ್ಫಾಬಾ ಇವಾಗ ನೋಡೋದಕ್ಕೆ ಒಂದು ಮಾಟಗಾತಿ ರೀತಿಯಲ್ಲಿ ಇರ್ತಾಳೆ. ಸ್ಟೂಡೆಂಟ್ಸ್ ಎಲ್ಲರನ್ನು ವಿಚಿತ್ರವಾಗಿ ಆಲ್ಫಾಬನ ನೋಡ್ತಾರೆ. ನಂತರ ಸಾಂಗ್ ಸ್ಟಾರ್ಟ್ ಆಗುತ್ತೆ. ಆಲ್ಫಾಬಾ ಜೊತೆ ಡ್ಯಾನ್ಸ್ ಆಡೋದಕ್ಕೆ ಯಾರನ್ನು ಕೂಡ ಮುಂದೆ ಬರೋದಿಲ್ಲ. ಆಲ್ಫಾಬಾ ಒಬ್ಬಂಟಿಯಾಗಿ ತುಂಬಾ ವಿಚಿತ್ರವಾಗಿ ಡ್ಯಾನ್ಸ್ ನ ಹಾಡ್ತಿರ್ತಾಳೆ. ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಈ ಹುಡುಗಿ ಹಾಡ್ತಾ ಇರೋ ಒಂದು ಡ್ಯಾನ್ಸ್ ನ ನೋಡ್ಬಿಟ್ಟು ತುಂಬಾ ಬ್ಯಾಡ್ ಆಗಿ ಫೀಲ್ ಆಗ್ತಿರ್ತಾರೆ. ಇದನ್ನ ಲೈಲಾ ನೋಡಿ ಆ ಹುಡುಗಿ ಮಾಡಿರೋ ತಪ್ಪು ಆ ಹುಡುಗಿಗೆ ತಿಳಿದು ಬರುತ್ತೆ. ನಾನು ಆಲ್ಫಾ ಬಗ್ಗೆ ಈ ಟೋಪಿ ಹಾಕೊಂಡ್ ಬಾ ಅಂತ ಹೇಳ್ಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಆಲ್ಫಾಬಾ ಮಾಡ್ತಾ ಇರೋ ಒಂದು ರೀತಿಯಲ್ಲಿ ಲೈಲಾನು ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದರಿಂದ ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರನ್ನು ಸೇರ್ಕೊಂಡು ಇವ್ರು ಮಾಡೋ ರೀತಿಯಲ್ಲೇ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲೈಲಾ ಹಾಗೆ ಆಲ್ಫಾ ಇಬ್ರು ಒಂದಾಗೋಗ್ಬಿಡ್ತಾರೆ. ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲಾರು ಕೂಡ ಆಲ್ಫಾ ಬಗ್ಗೆ ಸಪೋರ್ಟ್ ಮಾಡ್ತಾರೆ. ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಆಲ್ಫಾಬಾ ಹಾಗೆ ಲೈಲಾ ಇಬ್ರು ಸೇರಿ ಅವರ ರೂಮ್ಗೆ ಬರ್ತಾರೆ. ಇವಾಗ ಇವರಿಬ್ರು ಒಂದಾಗೋಗ್ಬಿಟ್ಟಿರ್ತಾರಲ್ವಾ, ಅದಕ್ಕೆ ಲೈಲಾ ಇದ್ಕೊಂಡು ನಾನ್ ನಿನ್ಗೆ ಒಂದು ಸೀಕ್ರೆಟ್ ಹೇಳ್ತೀನಿ ಅಂತ ಹೇಳಿ, ಇನ್ನ ಸ್ವಲ್ಪ ದಿನದಲ್ಲೇ ರಾಜಕುಮಾರ ನನ್ನನ್ನ ಮದುವೆ ಆಗ್ತಿದ್ದಾನೆ, ಇದೊಂದು ಸೀಕ್ರೆಟು, ನಾನು ಯಾರಿಗೂ ಹೇಳಿಲ್ಲ, ನಿನಗ್ ಮಾತ್ರನೇ ಹೇಳ್ತಿದ್ದೀನಿ, ನಿನ್ನ ಸೀಕ್ರೆಟು ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ಆಲ್ಫಾಬಾ ಮಲ್ಕೊಳ್ಳೋ ಒಂದು ಪಿಲ್ಲೋ ಕೆಳಗಡೆ ಒಂದು ಮ್ಯಾಜಿಕ್ ಲಿಕ್ವಿಡ್ ಇರುತ್ತೆ, ನೀನು ಯಾವಾಗ್ಲೂ ಈ ಪಿಲ್ಲೋ ಕೆಳಗಡೆ ಮ್ಯಾಜಿಕ್ ಲಿಕ್ವಿಡ್ ನ ಹಿಡ್ಕೊಂತೀಯಲ್ವಾ, ಇದೇ ತಾನೇ ನಿನ್ನ ಸೀಕ್ರೆಟು ಅಂತ ಆಟ ಆಡಿಸ್ತಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಲಿಕ್ವಿಡ್ ಬಂದ್ಬಿಟ್ಟು ಆಲ್ಫಾಬಾ ತಾಯಿದಾಗಿರುತ್ತೆ. ಅದಕ್ಕೆ ಆಲ್ಫಾಬಾ ಲೈಲಾ ಹತ್ರ ಆ ಮ್ಯಾಜಿಕ್ ಲಿಕ್ವಿಡ್ ನ ಕಿತ್ಕೊಂಡು ಮತ್ತೆ ಪಿಲ್ಲೋ ಕೆಳಗಡೆ ಇಡ್ತಾಳೆ. ಇದರಿಂದ ಲೈಲಾಗೆ ತುಂಬಾ ಬೇಜಾರಾಗೋಗ್ಬಿಟ್ಟು ಬೆಡ್ ಮೇಲೆ ಹೋಗಿ ಮಲ್ಕೊಂಡಾಗ ಆಲ್ಫಾಬಾ ನಿಧಾನವಾಗಿ ಲೈಲಾ ಹತ್ರಕ್ಕೆ ಬಂದು, ನಿನಗೆ ಒಂದು ಸ್ಟೋರಿ ಹೇಳ್ತೀನಿ ಕೇಳು ಅಂತ. ನನ್ನ ತಂದೆ ತಾಯಿಗೆ ನಾನೇ ಮೊದಲ ಮಗಳು, ಆದ್ರೆ ನಾನು ಹಸಿರು ಬಣ್ಣದಲ್ಲಿ ಹುಟ್ಟಿರೋದಕ್ಕೆ ನನ್ನ ತಂದೆಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ನೆಕ್ಸ್ಟ್ ಹುಟ್ಟೋ ಮಗು ಈ ಹಸಿರು ಬಣ್ಣದಲ್ಲಿ ಹುಟ್ಟಬಾರ್ದು ಅಂತ ನಮ್ಮ ತಾಯಿಗೆ ಜಾಸ್ತಿ ಮಿಲ್ಕ್ ನ ಕುಡಿಸ್ತಾ ನಮ್ಮ ತಂದೆ. ನಂತರ ನಮ್ಮ ತಾಯಿಗೆ ಹುಟ್ಟಿರೋ ನನ್ನ ತಂಗಿ ಆಗಿರುವ ರೋಸಿ ಹ್ಯಾಂಡಿಕ್ಯಾಪ್ಟ್ ಆಗಿ ಹುಟ್ಟಿದಾಳೆ. ಆವಾಗೆ ನನ್ನ ತಾಯಿನೂ ಕೂಡ ತೀರ್ಕೊಂಡ್ಬಿಟ್ಲು. ನಾನು ಈ ಹಸಿರು ಬಣ್ಣದಲ್ಲಿ ಹುಟ್ಟದೇ ಇದ್ದಿದ್ರೆ ನನ್ನ ತಾಯಿ ಇನ್ನ ಬದುಕಿರೋಳೇನೋ ಅಂತ ತುಂಬಾ ಬಾಧೆ ಪಡ್ತಿರ್ತಾಳೆ. ಆಲ್ಫಾಬಾ ಬಾಧೆ ಪಡ್ತಾ ಇರೋದನ್ನ ಲೈಲಾ ನೋಡ್ಬಿಟ್ಟು ಆಲ್ಫಾಬನ ಹೇಗಾದ್ರೂ ಸರಿ ನಗ್ಸ್ಬೇಕು ಅಂತ ಅವತ್ತು ರಾತ್ರಿ ಲೈಲಾ ಆಲ್ಫಾಬಾ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮೇಕಪ್ಸ್ ನ ಟ್ರೈ ಮಾಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಆಲ್ಫಾಬಾ ಹೊಸ ಡ್ರೆಸ್ನ ಹಾಕೊಂಡು ಕಾಲೇಜ್ಗೆ ಹೋಗ್ತಾಳೆ. ಇವಾಗ ಕಾಲೇಜಲ್ಲಿ ಪ್ರತಿಯೊಬ್ಬ ಸ್ಟೂಡೆಂಟನ್ನು ಆಲ್ಫಾಬಾ ಜೊತೆ ಮಾತಾಡ್ತಾರೆ. ಯಾವಾಗ್ಲೂ ಮಾತಾಡದೇ ಇರೋ ರಾಜಕುಮಾರನು ಕೂಡ ಆಲ್ಫಾಬಾ ಜೊತೆ ಇವಾಗ ಮಾತಾಡ್ತಾನೆ. ಆಲ್ಫಾಬಾ ಪಾಠ ಕೇಳೋದಕ್ಕೆ ಕ್ಲಾಸ್ ರೂಮ್ಗೆ ಹೋಗ್ತಾಳೆ. ಅದೇ ಟೈಮ್ಗೆ ಪ್ರೊಫೆಸರ್ ಕುರಿನೂ ಕೂಡ ಅಲ್ಲಿಗೆ ಬರುತ್ತೆ. ಪ್ರೊಫೆಸರು ಈ ಕಾಲೇಜಲ್ಲಿ ಲಾಸ್ಟ್ ಡೇ ವರ್ಕ್ ಮಾಡೋದಾಗಿರುತ್ತೆ. ಯಾಕಂದ್ರೆ ಪ್ರೊಫೆಸರು ಎಲ್ಲ ಪ್ರಾಣಿಗಳ ಜೊತೆ ಸೇರ್ಕೊಂಡು ಈ ಮನುಷ್ಯರಿಗೆ ದೂರವಾಗಿ ಹೋಗಿ ಜೀವನ ಮಾಡ್ಬೇಕು ಅಂತ ಡಿಸೈಡ್ ಆಗಿರ್ತಾರೆ. ಅದಕ್ಕೆ ಪ್ರೊಫೆಸರು ಮಕ್ಕಳಿಗೆ ಪಾಠ ಮಾಡೋದು ಶುರು ಮಾಡ್ತಾನೆ. ಅದೇ ಟೈಮ್ಗೆ ಸ್ವಲ್ಪ ಜನ ಸೈನಿಕರು ಅಲ್ಲಿಗೆ ಬಂದು ಪ್ರೊಫೆಸರ್ನ ಬಲವಂತವಾಗಿ ಬಂದಿ ಮಾಡೋದಕ್ಕೆ ಎತ್ಕೊಂಡು ಹೋಗ್ತಿರ್ತಾರೆ. ಅದನ್ನ ನೋಡಿ ಆಲ್ಫಾಬಾ ಹೇಗಾದ್ರೂ ಸರಿ ತಡೀಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಆದ್ರೆ ಆ ಹುಡುಗಿ ಕೈಯಲ್ಲಿ ಏನೂ ಆಗ್ಲಿಲ್ಲ. ಪ್ರೊಫೆಸರ್ ಕುರಿಗೆ ರೀಪ್ಲೇಸ್ ಆಗಿ ಅಲ್ಲಿಗೆ ಪಾಠ ಮಾಡೋದಕ್ಕೆ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಆ ಪ್ರೊಫೆಸರ್ ಒಂದು ಸಿಂಹದ ಮರಿಯನ್ನ ಒಂದು ಬೋನಲ್ಲಿ ಬಂದಿಯಾಗಿ ಮಾಡಿ ಅಲ್ಲಿಗೆ ಎತ್ಕೊಂಡ್ ಬಂದಿರ್ತಾನೆ. ಇದರಿಂದ ಆ ಪ್ರೊಫೆಸರ್ ಆ ಮಕ್ಕಳಿಗೆ ಏನ್ ಹೇಳ್ಬೇಕು ಅನ್ಕೊಂತಿದ್ದಾನಪ್ಪ ಅಂದ್ರೆ, ಇನ್ನ ಮುಂದೆ ಈ ಸಿಟಿಯಲ್ಲಿ ಈ ಪ್ರಾಣಿಗಳು ನಮ್ಮ ಜೊತೆ ಜೀವನ ಮಾಡಲ್ಲ, ನಮ್ ಜೊತೆ ಇರ್ತವೆ, ಬಟ್ ಬಂದಿಯಾಗಿ ಇರ್ತವೆ, ನಮ್ಗೆ ಬೇಕಾಗಿರೋ ಹಾಗೆ ಅವುಗಳನ್ನ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿ ಆಲ್ಫಾ ಬಗ್ಗೆ ತುಂಬಾ ಕೋಪ ಬರುತ್ತೆ. ಯಾಕಂದ್ರೆ ಅನಿಮಲ್ಸ್ಗೆ ಫ್ರೀಡಮ್ ಇರುತ್ತೆ ಅಂತ ಆಲ್ಫಾಬಾ ನಂಬ್ತಿರ್ತಾಳೆ. ಆಲ್ಫಾ ಬಗ್ಗೆ ತುಂಬಾ ಕೋಪ ಬರೋದ್ರಿಂದ ಅವಳ ಪಕ್ಕದಲ್ಲಿರೋ ಎಲ್ಲಾ ಫ್ಲವರ್ಸ್ ಗಾಳಿಯಲ್ಲಿ ಹಾರಾಡ್ತಿರ್ತವೆ. ಅದೇ ಟೈಮ್ಗೆ ಅಲ್ಲಿರೋ ಸ್ಟೂಡೆಂಟ್ಸ್ ಹಾಗೆ ಪ್ರೊಫೆಸರ್ ನಿದ್ದೆಗೆ ಹೊರಟೋಗ್ಬಿಡ್ತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ರಾಜಕುಮಾರನಿಗೆ ಏನೂ ಆಗಿರೋದಿಲ್ಲ. ಆಲ್ಫಾಬಾ ಹಾಗೆ ರಾಜಕುಮಾರ ಇಬ್ರು ಸೇರ್ಕೊಂಡು ಆ ಸಿಂಹದ ಮರಿಯನ್ನ ಎತ್ಕೊಂಡು ಆ ಸಿಟಿಗೆ ಪಕ್ಕದಲ್ಲಿರೋ ಕಾಡಿಗೆ ಹೋಗ್ತಾರೆ. ಇನ್ನೊಂದು ಕಡೆ ಈ ಕ್ಲಾಸ್ ರೂಮ್ಗೆ ಪ್ರಿನ್ಸಿಪಾಲ್ ಬರ್ತಾಳೆ. ಅಲ್ಲಿರೋ ಸಿಚುವೇಶನ್ ನೋಡ್ಬಿಟ್ಟು ತುಂಬಾ ಖುಷಿ ಪಡ್ತಾಳೆ, ಈ ಕೆಲ್ಸನ ಮಾಡಿರೋದು ಆಲ್ಫಾಬನೇ ಅಂತ. ಆಲ್ಫಾಬಾ ಶಕ್ತಿಗಳು ಇನ್ನ ಜಾಸ್ತಿ ಆಗಿದಾವೆ ಅಂತ ಹೇಳಿ ಯಾರೋ ಒಬ್ಬ ದೊಡ್ಡ ಮೆಜಿಷಿಯನ್ಗೆ ಒಂದು ಲೆಟರ್ ಬರೀತಾಳೆ. ಇನ್ನೊಂದು ಕಡೆ ಆಲ್ಫಾಬಾ ಹಾಗೆ ಈ ರಾಜಕುಮಾರ ಇಬ್ರು ಕಾಡಿಗೆ ಹೋಗಿ ಆ ಸಿಂಹದ ಮರಿಗೆ ಸ್ವೇಚ್ಛತೆಯನ್ನ ಕೊಡ್ತಾರೆ. ಒಂದು ವಿಷಯದ ಬಗ್ಗೆ ಇವರಿಬ್ಬರ ಮಧ್ಯೆ ಆರ್ಗ್ಯುಮೆಂಟ್ ನಡೀತಾ ಇರುವಾಗ ಆಲ್ಫಾಬಾ ರಾಜಕುಮಾರನ ಕೈ ಹಿಡ್ಕೊಂತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆಲ್ಫಾಬಾ ರಾಜಕುಮಾರನನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ. ಆದ್ರೆ ಈ ವಿಷಯವನ್ನ ಆಲ್ಫಾಬಾ ರಾಜಕುಮಾರನಿಗೆ ಹೇಳೋದಿಲ್ಲ. ಯಾಕಂದ್ರೆ ಈ ಹಸಿರು ಬಣ್ಣದ ಹುಡುಗಿಯನ್ನ ರಾಜಕುಮಾರ ಮದುವೆ ಆಗ್ತಾನೋ ಇಲ್ಲೋ, ಪ್ರೀತಿ ಮಾಡ್ತಾನೋ ಇಲ್ಲೋ ಅಂತ. ನೆಕ್ಸ್ಟ್ ಡೇ ಮಾರ್ನಿಂಗು ಆಲ್ಫಾ ಬಗ್ಗೆ ಆ ದೊಡ್ಡ ಮೆಜಿಷಿಯನ್ ಕಡೆಯಿಂದ ಒಂದು ಲೆಟರ್ ಬರುತ್ತೆ. ಆಲ್ಫಾಬಾ ಆ ಲೆಟರ್ನ ನೋಡಿ ತುಂಬಾ ಖುಷಿ ಪಡ್ತಾಳೆ. ಅಷ್ಟೊಂದು ದೊಡ್ಡ ಮೆಜಿಷಿಯನ್ ಕಡೆಯಿಂದ ನನಗೆ ಲೆಟರ್ ಬಂದೈತೆ, ಇನ್ವಿಟೇಷನ್ ಬಂದೈತೆ ಅಂತ. ಆ ಲೆಟರ್ ಅಲ್ಲಿ ಆ ಮೆಜಿಷಿಯನ್ ನೀನು ನಮ್ಮ ಸಿಟಿಗೆ ಬರ್ಬೇಕು ಅಂತ ಮೆನ್ಷನ್ ಮಾಡಿರ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಈ ಹುಡುಗಿನ ಕರ್ಕೊಂಡೋಗೋದಕ್ಕೆ ಒಂದು ಹಸಿರು ಬಣ್ಣದ ಟ್ರೈನು ಅಲ್ಲಿಗೆ ಬರುತ್ತೆ. ರಾಜಕುಮಾರ ಸೆಂಡ್ ಆಫ್ ಮಾಡೋದಕ್ಕೆ ಆಲ್ಫಾಬಾ ಹತ್ರಕ್ಕೆ ಬಂದು ಆ ಹುಡುಗಿಗೆ ಒಂದು ಫ್ಲವರ್ ಕೊಡ್ತಾನೆ. ಅದೇ ಟೈಮ್ಗೆ ಲೈಲಾನು ಕೂಡ ಆಲ್ಫಾಬಾ ಹತ್ರಕ್ಕೆ ಬಂದ್ಬಿಟ್ಟು ರಾಜಕುಮಾರ ಈ ನಡುವೆ ಮೊದ್ಲು ಮಾತಾಡ್ತಿದ್ದಂಗೆ ನನ್ನ ಹತ್ರ ಮಾತಾಡ್ತಿಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಟ್ರೈನು ಅಲ್ಲಿಂದ ಬಿಡೋ ಸಮಯ ಆಗಿರುತ್ತೆ. ಆಲ್ಫಾಬಾ ಹೋಗಿ ಟ್ರೈನ್ ಒಳಗಡೆ ಹತ್ಕೊಂಡಾಗ ಲೈಲಾಗೆ ಆವಾಗ ನೆನಪಾಗಿ ಒಂದು ಲೆಟರು ಆಲ್ಫಾಬಾಗೆ ಕೊಡ್ತಾಳೆ. ಆ ಲೆಟರ್ ಅಲ್ಲಿ ನನಗೂನು ನಿನ್ ಜೊತೆ ಬರ್ಬೇಕು ಅಂತ ಆಸೆ ಐತೆ, ಬಟ್ ಬರೋದಕ್ಕಾಗ್ತಿಲ್ಲ ಅಂತ ಮೆನ್ಷನ್ ಮಾಡಿರ್ತಾಳೆ. ಇದನ್ನ ನೋಡಿ ಆಲ್ಫಾಬಾ ಲೈಲಾ ಕೈನ ಹಿಡ್ಕೊಂಡು ಟ್ರೈನ್ ಒಳಗಡೆಗೆ ಹೇಳ್ಕೊಂಡ್ಬಿಡ್ತಾಳೆ. ಯಾಕಂದ್ರೆ ಆಲ್ಫಾಬಾಗು ಲೈಲಾ ಜೊತೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಸ್ವಲ್ಪ ದೂರ ಪ್ರಯಾಣ ಮಾಡಿದ್ಮೇಲೆ ಅವ್ರು ಹೋಗ್ಬೇಕಾಗಿರೋ ಒಂದು ಸಿಟಿಗೆ ಬರ್ತಾರೆ. ಆ ಸಿಟಿ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಸುಂದರವಾಗಿ ಇರುತ್ತೆ. ಇದೇ ಸಿಟಿಯನ್ನ ನಾವು movie ಸ್ಟಾರ್ಟಿಂಗ್ ಅಲ್ಲೂ ಕೂಡ ನೋಡಿರ್ತೀವಿ. ಆ ಸಿಟಿಯಲ್ಲಿರುವ ಪ್ರಜೆಗಳೆಲ್ಲರನ್ನು ಸೇರ್ಕೊಂಡು ನಮ್ಮ ಆಲ್ಫಾಬನ ತುಂಬಾ ಘನವಾಗಿ ಸ್ವಾಗತ ಕೋರ್ತಾರೆ. ಆಲ್ಫಾಬಾ ಹಾಗೆ ಲೈಲಾ ಇವರಿಬ್ರು ಮೆಜಿಷಿಯನ್ನ ಮೀಟ್ ಆಗೋದಕ್ಕೆ ಹೋಗುವಾಗ ಆ ಸಿಟಿಯಲ್ಲಿ ಆ ಕೋಟೆಯಲ್ಲಿ ವಿಚಿತ್ರ ಚಿಂಪಾಂಜಿಗಳ ಗುಂಪನ್ನೋದು ಹೊಂದಿರುತ್ತೆ. ಆ ಚಿಂಪಾಂಜಿ ಮೆಜಿಷಿಯನ್ ಹತ್ರ ಕರ್ಕೊಂಡೋಗುತ್ತೆ. ಆ ಮೆಜಿಷಿಯನ್ ಹೆಸರು ವಿಸರ್ಡ್ ಅಂತ. ವಿಸರ್ಡ್ ಆಲ್ಫಾಬನ ಕರ್ಕೊಂಡೋಗಿ ಅವನ ಒಂದು ಫ್ಯಾಂಟಸಿ ಸಿಟಿನ ತೋರಿಸ್ತಾನೆ. ಇವಾಗಿರೋ ಸಿಟಿ ಫ್ಯೂಚರ್ ಅಲ್ಲಿ ಹೀಗಿರ್ಬೇಕು ಅಂತ ಡೆವಲಪ್ ಮಾಡ್ತಿದ್ದೀನಿ ಅಂತ ಒಂದು ಅದ್ಭುತವಾಗಿರೋ ಸಿಟಿನ ತೋರಿಸ್ತಾನೆ. ಆಲ್ಫಾಬಾ ಆ ಮೆಜಿಷಿಯನ್ಗೆ ಒಂದು ಸಜೆಷನ್ ಕೊಡ್ತಾಳೆ. ಆ ಸಿಟಿಯಲ್ಲಿ ಲೈಟುಗಳು ಹಾಕಿದ್ರೆ ಇನ್ನ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಮೆಜಿಷಿಯನ್ ತನ್ನ ಪವರ್ಸ್ ನ ಯೂಸ್ ಮಾಡಿ ದಾರಿ ದೀಪಗಳನ್ನ ಹಾಕ್ತಾನೆ. ಹಾಗೆ ಆಲ್ಫಾಬಾ ರೀತಿಯಲ್ಲಿರುವ ಒಂದು ಚಿಕ್ಕ ಬೊಂಬೆನ ಎತ್ಕೊಂಡು ಆ ಸಿಟಿ ಮಧ್ಯದಲ್ಲಿ ಹಿಕ್ಕಿ ಈ ಸಿಟಿನ ನೀನು ರೂಲ್ ಮಾಡ್ತೀಯಾ ಅಂತ ಹೇಳ್ತಾನೆ. ಇಲ್ಲ, ನನಗೆ ಈ ಸಿಟಿನ ರೂಲ್ ಮಾಡ್ಬೇಕು ಅಂತ ಆಸೆ ಇಲ್ಲ, ಈ ಪ್ರಾಣಿಗಳಿಗೆ ಏನೋ ಒಂದು ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ, ಪ್ಲೀಸ್ ನನ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ತಾಳೆ. ಇವ್ರು ಹೀಗೆ ಮಾತಾಡ್ತಾ ಇರುವಾಗ ಇವ್ರ ಹತ್ರಕ್ಕೆ ಇವರ ಪ್ರಿನ್ಸಿಪಲ್ ಕೂಡ ಅಲ್ಲಿಗೆ ಬರ್ತಾಳೆ. ಆಲ್ಫಾಬಾ ಇವರ ಪ್ರಿನ್ಸಿಪಲ್ ನ ನೋಡಿ ತುಂಬಾ ಖುಷಿಯಿಂದ ಹಗ್ ಮಾಡ್ಕೊಂತಾಳೆ. ಅಲ್ಲಿರೋ ಮೆಜಿಷಿಯನ್ ಆಲ್ಫಾಬಾ, ನೀನ್ ಹೇಳ್ದಲ್ಲ ನೀನು ಪ್ರಾಣಿಗಳಿಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಂತಿದ್ದೀನಿ ಅಂತ, ಸರಿ ನನ್ನ ಹತ್ರ ಇರೋ ಈ ಚಿಂಪಾಂಜಿಗೆ ಗಾಳಿಯಲ್ಲಿ ಹಾರಾಡ್ಬೇಕು ಅಂತ ತುಂಬಾ ಆಸೆ, ನೀನು ಅದಕ್ಕೆ ಹೆಲ್ಪ್ ಮಾಡು ಅಂತ ಒಂದು ಮ್ಯಾಜಿಕಲ್ ಪುಸ್ತಕನ ತೋರಿಸ್ತಾನೆ. ಆ ಪುಸ್ತಕದಲ್ಲಿ ತುಂಬಾ ಪವರ್ಫುಲ್ ಆಗಿರೋ ಮಂತ್ರಗಳು ಇರ್ತವೆ. ಅನಿಮಲ್ಸ್ಗೆ ಹೆಲ್ಪ್ ಆಗುತ್ತಂದ್ರೆ ನಾನು ಆ ಕೆಲಸನ ಮಾಡ್ತೀನಿ ಅಂತ ಆಲ್ಫಾಬಾ ಆ ಪುಸ್ತಕದ ಹತ್ರ ಬಂದು ಅದರಲ್ಲಿರೋ ಮಂತ್ರಗಳನ್ನ ಸ್ಫಟನೆ ಮಾಡ್ತಾಳೆ. ಇದರಿಂದ ಆ ಚಿಂಪಾಂಜಿಗೆ ತನ್ನ ದೇಹದಿಂದ ರೆಕ್ಕೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ತುಂಬಾ ನೋವನ್ನ ಅನುಭವಿಸ್ತಾ ಇರುತ್ತೆ. ಆ ಚಿಂಪಾಂಜಿ ಅಷ್ಟೊಂದು ತೊಂದರೆ ಪಡ್ತಾ ಇರೋದನ್ನ ಆಲ್ಫಾಬಾ ನೋಡಿ ಮೆಜಿಷಿಯನ್ ಹತ್ರ ಬಂದು ಕೇಳ್ತಾಳೆ, ಆ ಚಿಂಪಾಂಜಿಗೆ ತುಂಬಾ ನೋವಾಗ್ತಿದೆ, ಪ್ಲೀಸ್ ಅದನ್ನ ಸ್ಟಾಪ್ ಮಾಡಿ ಅಂತ. ಅದಕ್ಕೆ ಮೆಜಿಷಿಯನ್ ಈ ಕೆಲಸ ನನ್ ಕೈಯಲ್ಲಾಗಲ್ಲ, ಯಾಕಂದ್ರೆ ಆ ಮ್ಯಾಜಿಕಲ್ ಪುಸ್ತಕದಲ್ಲಿರೋ ಸ್ಪೆಲ್ಸ್ ನ ನಾನು ರೀಡ್ ಮಾಡೋ ಅಷ್ಟು ಪವರ್ಸ್ ನನಗಿಲ್ಲ ಅಂತ ಹೇಳ್ಬಿಡ್ತಾನೆ. ಮೊದ್ಲೇ ನಾನು ಹೇಳಿದ್ನಲ್ವಾ ಆ ಮ್ಯಾಜಿಕಲ್ ಪುಸ್ತಕದಲ್ಲಿ ತುಂಬಾ ಪವರ್ಫುಲ್ ಆಗಿರೋ ಮಂತ್ರಗಳು ಇದಾವೆ ಅಂತ. ಆ ಮಂತ್ರಗಳನ್ನ ಒಂದು ಸತಿ ಉಪಯೋಗ ಮಾಡಿದಾಗ ಅದನ್ನ ಯಾರನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೂ ಆಗಲ್ಲ, ಹಾಗೆ ಹಿಂದಕ್ಕೆ ತಗೊಳ್ಳೋದಕ್ಕೂ ಆಗಲ್ಲ, ಅಷ್ಟೊಂದು ಪವರ್ಫುಲ್ ಮಂತ್ರಗಳವು. ಹಾಗೆ ಅವರೆಲ್ಲರೂ ಕೋಟೆ ಆಚೆ ಕಡೆ ಬಂದು ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲಿರೋ ಚಿಂಪಾಂಜಿಗಳಿಗೆಲ್ಲ ರೆಕ್ಕೆಗಳು ಬರ್ತಿದಾವೆ ಅಂತ. ಇವಾಗ ನಮ್ಗೆ ಈ ಮೆಜಿಷಿಯನ್ ಹಾಕಿರೋ ಒಂದು ಮಾಸ್ಟರ್ ಪ್ಲಾನ್ ಗೊತ್ತಾಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಪ್ರಿನ್ಸಿಪಲ್ ಹಾಗೆ ಮೆಜಿಷಿಯನ್ಗೆ ಈ ಪ್ರಾಣಿಗಳಂದ್ರೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ನಮ್ಮ ಆಲ್ಫಾ ಬಗ್ಗೆ ಇರೋ ಮ್ಯಾಜಿಕಲ್ ಪವರ್ಸ್ ನ ಉಪಯೋಗ ಮಾಡ್ಕೊಂಡು ಇವುಗಳಿಗೆ ರೆಕ್ಕೆಗಳು ಬರೋ ಹಾಗೆ ಮಾಡಿ ಈ ಚಿಂಪಾಂಜಿಗಳನ್ನ ಅವರು ಗುಲಾಮರನ್ನಾಗಿ ಮಾಡ್ಕೊಂಡಿರ್ತಾರೆ. ಇದೇ ವಿಷಯ ನಮ್ಮ ಆಲ್ಫಾ ಬಗ್ಗೆ ಗೊತ್ತಾಗಿ ನೀವೆಲ್ಲ ನನ್ನನ್ನ ಮೋಸ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡು ಆ ಮ್ಯಾಜಿಕಲ್ ಪುಸ್ತಕನ ಎತ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇನ್ನೊಂದ್ ಕಡೆ ಈ ಪ್ರಿನ್ಸಿಪಲ್ ನಮ್ಮ ಲೈಲಾಗೆ ಒಂದು ಆಫರ್ ಕೊಡ್ತಾಳೆ. ನೀವಿಬ್ರು ಇವಾಗ ಚಡ್ಡಿ ದೋಸ್ತುಗಳಾಗೋಗ್ಬಿಟ್ಟಿದ್ದೀರಲ್ವಾ, ನೀನು ಆಲ್ಫಾಬನ ಹಾಗೆ ಆ ಮ್ಯಾಜಿಕಲ್ ಪುಸ್ತಕನ ಸೇಫ್ ಆಗಿ ಕರ್ಕೊಂಡು ಇಲ್ಲಿಗೆ ಬಂದ್ರೆ ನಿನಗೆ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಯೂಸ್ ಮಾಡ್ಬೇಕು ಅಂತ ನಾನ್ ಕಳ್ಸ್ಕೊಡ್ತೀನಿ ಅಂತ ಆಫರ್ ಕೊಡ್ತಾಳೆ. ಮ್ಯಾಜಿಕಲ್ ಪವರ್ಸ್ ನ ನಾನು ಯೂಸ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಲೈಲಾ ಆಲ್ಫಾಬನ ಕರ್ಕೊಂಡ್ ಬರೋದಕ್ಕೆ ಹೋಗ್ತಾಳೆ. ಹಾಗೆ ಈ ಪ್ರಿನ್ಸಿಪಲ್ ಚಿಂಪಾಂಜಿಗಳನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿರ್ತಾರಲ್ವಾ, ಆ ಚಿಂಪಾಂಜಿಗಳಿಗೆ ಆಜ್ಞೆ ಕೊಡ್ತಾಳೆ, ನನಗೆ ಆಲ್ಫಾಬನ ಪ್ರಾಣದಿಂದ ಹಿಡ್ಕೊಂಡ್ ಬನ್ನಿ ಅಂತ. ಇನ್ನೊಂದು ಕಡೆ ಈ ಮೆಜಿಷಿಯನ್ ಕೂಡ ತನ್ನ ಸೈನಿಕರಿಗೆ ಆಜ್ಞೆ ಕೊಡ್ತಾನೆ, ಆಲ್ಫಾಬ ನಮ್ಮಿಂದ ತಪ್ಸ್ಕೊಂಡ್ಬಿಟ್ಟಿದ್ದಾಳೆ, ಆಲ್ಫಾಬನ ಹಿಡ್ಕೊಂಡ್ ಬನ್ನಿ ಅಂತ. ಇನ್ನೊಂದು ಕಡೆ ಆಲ್ಫಾಬ ಈ ಸಿಟಿಯಿಂದ ತಪ್ಸ್ಕೋಬೇಕು ಅಂತ ಓಡೋಗ್ತಾ ಇರುವಾಗ ಲೈಲಾನು ಕೂಡ ಆಲ್ಫಾಬ ಹತ್ರಕ್ಕೆ ಬರ್ತಾಳೆ. ಅದೇ ಟೈಮ್ಗೆ ಈ ಚಿಂಪಾಂಜಿಗಳು ಕೂಡ ಹಾರಾಡ್ಕೊಂಡು ಈ ಆಲ್ಫಾಬನ ಹಿಡ್ಕೊಳ್ಳೋದಕ್ಕೆ ಬರ್ತವೆ. ಆ ಬಿಲ್ಡಿಂಗ್ ಅಲ್ಲಿ ಗ್ಲಾಸ್ಗಳನ್ನೆಲ್ಲ ಹೊಡೆದಾಕ್ಬಿಡ್ತವೆ. ಆಲ್ಫಾಬ ಈ ಹಾರಾಡುವ ಚಿಂಪಾಂಜಿಗಳಿಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಓಡೋಗ್ತಾ ಇರುವಾಗ ಒಂದತ್ರ ಈ ಹುಡ್ಗಿ ಕಣ್ಣಿಗೆ ಒಂದು ಹೇರ್ ಬಲೂನ್ ಕಾಣಿಸುತ್ತೆ. ಆ ಹೇರ್ ಬಲೂನ್ ಒಳಗಡೆಗೆ ಆಲ್ಫಾಬ ಹಾಗೆ ಲೈಲಾ ಇಬ್ರು ಹತ್ಕೊಂಡು ಅಲ್ಲಿಂದ ತಪ್ಸ್ಕೊಂಡು ಹೋಗ್ತಾ ಇರುವಾಗ ಆ ಏರ್ ಬಲೂನು ಗಾಳಿಯಲ್ಲಿ ಹಾರಾಡೋದಕ್ಕೆ ಸ್ವಲ್ಪ ದಾರಿ ಮಾತ್ರನೇ ಇರುತ್ತೆ. ಈ ಮೆಜಿಷಿಯನ್ ಆ ದಾರಿನ ಕ್ಲೋಸ್ ಮಾಡ್ಬಿಡ್ತಾನೆ. ಇದರಿಂದ ಏರ್ ಬಲೂನ್ ಅಲ್ಲಿರೋ ಗ್ಯಾಸ್ ಎಲ್ಲ ಆಚೆಗಡೆಗೆ ಬಂದ್ಬಿಟ್ಟು ಬ್ಲಾಸ್ಟ್ ಆಗಿ ಹೋಗ್ಬಿಡುತ್ತೆ. ಇದರಿಂದ ಏರ್ ಬಲೂನು ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿರುತ್ತೆ. ಆಲ್ಫಾಬಾ ಹಾಗೆ ಲೈಲಾ ಇಬ್ರು ಕೆಳಗಡೆಗೆ ಬಿದ್ದೋಗ್ಬಿಟ್ಟು ಒಂದು ರೂಮ್ ಒಳಗಡೆಗೆ ಹೋಗಿ ಡೋರ್ನ ಕ್ಲೋಸ್ ಮಾಡಾಕ್ತಾರೆ. ಈ ಟೈಮ್ ಅಲ್ಲಿ ಲೈಲಾ ಆಲ್ಫಾಬನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಅವ್ರು ಕೊಡೋ ಒಂದು ಆಫರ್ನ ನೀನು ಒಪ್ಕೋಬೋದಲ್ವಾ, ನಿನ್ನ ಫ್ಯೂಚರು ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಆದ್ರೆ ಆಲ್ಫಾಬಾ ಮಾತ್ರ ನಾನು ನನ್ನ ಕನಸಲ್ಲೂ ಕೂಡ ಈ ಸಿಟಿನ ರೂಲ್ ಮಾಡ್ಬೇಕು, ಈ ಪ್ರಜೆಗಳನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿಲ್ಲ. ನನಗಿರೋದು ಒಂದೇ ಆಸೆ, ಈ ಪ್ರಾಣಿಗಳಿಗೆ ಫ್ರೀಡಮ್ ಕೊಡ್ಬೇಕು, ಅವುಗಳಿಗೆ ಸಹಾಯ ಮಾಡ್ಬೇಕು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಈ ಪ್ರಿನ್ಸಿಪಲ್ ಮೈಕ್ನ ಎತ್ಕೊಂಡು ಯೂನಿವರ್ಸಿಟಿಗೆ ಹಾಗೆ ಅಲ್ಲಿರೋ ಸಿಟಿ ಜನರಿಗೆ ಒಂದು ಅನೌನ್ಸ್ಮೆಂಟ್ ಕೊಡ್ತಾಳೆ. ಆಲ್ಫಾಬಾ ದ್ರೋಹಿ, ಯಾರು ನಂಬೋದಕ್ಕೆ ಹೋಗ್ಬೇಡಿ, ನಮ್ಮ ಹತ್ರ ಇರೋ ಒಂದು ಮ್ಯಾಜಿಕಲ್ ಪುಸ್ತಕನ ಕಲ್ತನ ಮಾಡ್ಕೊಂಡು ಇಲ್ಲಿಂದ ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾಳೆ. ಈ ಪ್ರಿನ್ಸಿಪಲ್ ಕೊಟ್ಟಿರೋ ಒಂದು ಅನೌನ್ಸ್ಮೆಂಟ್ ನ ನಮ್ಮ ಆಲ್ಫಾಬಾ ಹಾಗೆ ಲೈಲಾ ಇಬ್ರು ಕೂಡ ಕೇಳಿಸ್ಕೊಂತಾರೆ. ಇದರಿಂದ ಆಲ್ಫಾಬಾಗೆ ತುಂಬಾ ಕೋಪ ಬರುತ್ತೆ. ನನ್ನನ್ನ ಯೂಸ್ ಮಾಡ್ಕೊಂಡು ಇವ್ರಿಗೆ ಬೇಕಾಗಿರೋ ಕೆಲ್ಸಗಳು ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ನನ್ನನ್ನ ದ್ರೋಹಿ ಅಂತ ಮುದ್ರೆ ಹಾಕಿದ್ದಾರೆ ಅಂತ ಆ ಹುಡುಗಿ ಹತ್ರ ಇರೋ ಒಂದು ಮ್ಯಾಜಿಕಲ್ ಪುಸ್ತಕನ ಓಪನ್ ಮಾಡಿ ಒಂದು ಪೇಜ್ ಇಂದ ಒಂದು ಪವರ್ಫುಲ್ ಆಗಿರೋ ಒಂದು ಮಂತ್ರನ ಸ್ಫಟನೆ ಮಾಡ್ತಾಳೆ. ಇದರಿಂದ ಆಲ್ಫಾಬಾ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹಾರಾಡುವ ಮ್ಯಾಜಿಕಲ್ ಕಡ್ಡಿ ಒಂದು ಅಲ್ಲಿಗೆ ಬರುತ್ತೆ. ಈ ಮೆಜಿಷಿಯನ್ ಸೈನಿಕರು ಆಲ್ಫಾಬನ ಹಿಡ್ಕೊಳ್ಳೋದಕ್ಕೆ ಆ ಪ್ಲೇಸ್ ಹತ್ರ ಬರೋದಕ್ಕೂ ಮೊದ್ಲೇ ಈ ಮ್ಯಾಜಿಕಲ್ ಕಡ್ಡಿನ ಉಪಯೋಗ ಮಾಡ್ಕೊಂಡು ಆಲ್ಫಾಬಾ ಅಲ್ಲಿಂದ ಹಾರಾಡ್ಕೊಂಡು ಹೊರಟೋಗ್ಬಿಡ್ತಾಳೆ. ಈ ಸೈನಿಕರು ಆಲ್ಫಾಬನ ಹಿಡ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಆಲ್ಫಾಬಾ ಇವರ ಕೈಗೆ ಸಿಗೋದಿಲ್ಲ. ಇನ್ನೊಂದು ಕಡೆ ಲೈಲಾ ಈ ಸೈನಿಕರಿಗೆ ಸಿಕ್ಕಾಕೊಂಡ್ಬಿಟ್ಟಿರ್ತಾಳೆ. ಅದೇ ಟೈಮ್ಗೆ ಪ್ರಿನ್ಸಿಪಾಲ್ ಲೈಲಾ ಹತ್ರಕ್ಕೆ ಬಂದು ನಿನಗೆ ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಯೂಸ್ ಮಾಡ್ಬೇಕು ಅಂತ ನಾನ್ ನಿನಗೆ ಕಳ್ಸ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಿರ್ತಾಳೆ. ಇನ್ನೊಂದು ಕಡೆ ಆಲ್ಫಾಬಾ ಈ ಮ್ಯಾಜಿಕಲ್ ಸ್ಟಿಕ್ ಮೇಲೆ ಕುತ್ಕೊಂಡು ಹೋಗ್ತಾ ಇರುವಾಗ ನನ್ನ ಸ್ನೇಹಿತಳಾಗಿರುವ ಲೈಲಾ ಆ ದ್ರೋಹಿ ಜೊತೆ ಅಂದ್ರೆ ಪ್ರಿನ್ಸಿಪಾಲ್ ಜೊತೆ ಸೇರಲ್ಲ ಬಿಡು, ನನಗೆ ಆ ಪ್ರಿನ್ಸಿಪಲ್ ಎಷ್ಟೊಂದು ದ್ರೋಹ ಮಾಡಿದಾಳೆ ಅಂತ ಲೈಲಾಗೆ ಮಾತ್ರ ಗೊತ್ತು ಅಂತ ನಂಬಿರ್ತಾಳೆ. ಆಲ್ಫಾಬಾ ಲಾಸ್ಟ್ಗೆ ಆ ಸಿಟಿನ ಬಿಟ್ಟು ಹೊರಟೋಗುವಾಗ ಲೈಲಾನ ಒಂದ್ಸತಿ ನೋಡ್ತಾಳೆ. ಆವಾಗೆ ಆಲ್ಫಾ ಬಗ್ಗೆ ಗೊತ್ತಾಗುತ್ತೆ ಲೈಲಾ ಈ ಪ್ರಿನ್ಸಿಪಾಲ್ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾಳೆ ಅಂತ. ನನಗೆ ಚಿಕ್ಕವಾಗಿಂದ ಪ್ರತಿಯೊಬ್ಬರು ಮೋಸ ಮಾಡ್ತಿದ್ದಾಳೆ, ಇವಾಗ ನನ್ನ ಸ್ನೇಹಿತಳು ಕೂಡ ಈ ಸಿಟಿ ಎಲ್ಲ ನನಗೆ ಮೋಸ ಮಾಡೈತೆ, ದ್ರೋಹ ಮಾಡೈತೆ ಅಂತ ಹೇಳ್ಬಿಟ್ಟು ಆ ಸಿಟಿ ಅಂಧಕಾರಕ್ಕೆ ಹೋಗುವ ಹಾಗೆ ಶಾಪ ಕೊಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. movie ಓಪನಿಂಗ್ ಸೀನ್ ಅಲ್ಲಿ ಈ ಸಿಟಿಯಲ್ಲಿರೋ ಎಲ್ಲ ಪ್ರಜೆಗಳು ತುಂಬಾ ಖುಷಿ ಪಡ್ತಿರ್ತಾರೆ ಈ ಮಾಟಗಾತಿ ಸತ್ತೋಗಿರೋದಕ್ಕೆ. ಯಾಕಂದ್ರೆ ಈ ಮಾಟಗಾತಿ ಸತ್ತೋಗಿರೋದಕ್ಕೆ ಈ ವಿಲೇಜ್ಗೆ ಬಿದ್ದಿರೋ ಒಂದು ಅಂಧಕಾರದ ಶಾಪ ಅನ್ನೋದು ಹೊರಟೋಗ್ಬಿಟ್ಟಿರುತ್ತೆ. ಅದಕ್ಕೆ ಇಲ್ಲಿಗೆ ಈ movie ಅನ್ನೋದು ಎಂಡ್ ಆಗುತ್ತೆ. ಅಂದಂಗೆ movie ಹೆಸರು ವಿಕೆಡ್ ಅಂತ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ರಿಲೀಸ್ ಆಗಿರೋದು. ಇದೊಂದು ಮ್ಯೂಸಿಕಲ್ ಫ್ಯಾಂಟಸಿ movie. ನಮ್ಮ ಆಲ್ಫಾಬಾ ಹೇಗೆ ಸತ್ತೋದ್ಲು ಅಂತ ಪಾರ್ಟ್ ಟೂ ಅಲ್ಲಿ ಇರ್ಬೋದು ಅಂತ ಅನ್ಕೊಂತಾ ಇದ್ದೀನಿ. ಪಾರ್ಟ್ ಟೂ ಬಂದ್ರೆ ಮಾಡ್ತೀನಿ. ಯಾರಿಗೆ ಪಾರ್ಟ್ ಟೂ ಬೇಕೋ ಅವರು ಪಾರ್ಟ್ ಟೂ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.